ನವಲಗುಂದ ತಾಲೂಕಿನ ಗುಡಿಸಾಗರ ಗ್ರಾಮದಲ್ಲಿ ಕೆರೆಯ ಕಲುಷಿತ ನೀರು ಸೇವಿಸಿ ಗ್ರಾಮದ 20ಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡು ತಾಲೂಕಾ ಆಸ್ಪತ್ರೆಗೆ ದಾಖಲಾದ ಹಿನ್ನೆಲೆಯಲ್ಲಿ ಶಾಸಕ ಎನ್.ಎಚ್. ಕೋನರೆಡ್ಡಿ ಮತ್ತು ಜಿಲ್ಲಾಧಿಕಾರಿ ದಿವ್ಯಪ್ರಭು ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು. ನಂತರ ಮಾತನಾಡಿದ ಶಾಸಕ ಕೋನರೆಡ್ಡಿ, ನಿನ್ನೆ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ತಿಳಿದಿದ್ದು ನೀರಿನ ಪರೀಕ್ಷೆ ಮಾಡಲಾಗುವುದು, ಈಗ ಗ್ರಾಮದ ಜನತೆಗೆ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಲಾಗುವುದು ಎಂದು ಹೇಳಿದರು. ಜಿಲ್ಲಾಧಿಕಾರಿ ದಿವ್ಯಪ್ರಭು ಮಾತನಾಡಿ, ಗುಡಿಸಾಗರ ಗ್ರಾಮದಲ್ಲಿ ಆದ ಘಟನೆಗೆ ಕಾರಣ ಏನು ಎಂಬುದು ತಿಳಿಯಲು ಈಗಾಗಲೇ ನೀರಿನ ಪರೀಕ್ಷೆ ನಡೆಸಲು ಹೇಳಿದೆ. ಅಲ್ಲದೆ ಗ್ರಾಮಕ್ಕೆ ತಾತ್ಕಾಲಿಕ ಆಸ್ಪತ್ರೆಯನ್ನು ಮಾಡಿ ಆಶಾ ಕಾರ್ಯಕರ್ತೆಯರಿಗೆ ಪ್ರತಿ ಮನೆಗಳಿಗೆ ತೆರಳಿ ಜನರ ಆರೋಗ್ಯದ ಮಾಹಿತಿ ಪಡೆಯಲು ಸೂಚನೆ ನೀಡಲಾಗಿದೆ ಎಂದರು.
ಗುಡ್ಸಾ ಗ್ರಾಮದಲ್ಲಿ ಇವತ್ತು ಕುಡಿ ನೀರಿನಿಂದ ಆಗೈತೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟ ನಂತರ 19 ಜನ ನಾವು ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದೆ. ಅದಕ್ಕೆ DH ಅವರು, TH ಅವರು ಮತ್ತು ತಾಲೂಕು ಆಸ್ಪತ್ರೆಯ ವೈದ್ಯರು ಎಲ್ಲ ಸೇರ್ಕೊಂಡು ಒಳ್ಳೆ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಆ ನೀರು ಕೆಟ್ಟೈತೆ ಅನ್ನುವಂಥ ಮಾತ್ರ ನಾವು ಮೊನ್ನೆ ಲಾಸ್ಟ್ ವೀಕ್ ಟೆಸ್ಟ್ ಮಾಡಿದಾಗ ಅದು ಕುಡಿಲಿಕ್ಕೆ ಯೋಗ್ಯ ಐತೆ ಅನ್ನುವಂಥ ವರದಿ ಬಂದಿದೆ. ಆ ಬಂದ ನಂತರ ಮತ್ತೆ ಇವತ್ತಿಗೆ ಟೆಸ್ಟ್ ಮಾಡಕತ್ತೀವಿ. 48 ತಾಸಿನಾಗ ಅದು ರಿಪೋರ್ಟ್ ಬರ್ತದೆ. ಆ ರಿಪೋರ್ಟ್ ಬಂದು ಅಲ್ಲಿವರೆಗೂ ಕೂಡ ಟ್ಯಾಂಕರ್ ಮೂಲಕ ನೀರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆನ ಈಗಾಗಲೇ ಎಲ್ಲ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು CEO ಅವರು ಮತ್ತು ನಾವೆಲ್ಲರೂ ಕೂತ್ಕೊಂಡು ಇವತ್ತು ಚರ್ಚೆ ಮಾಡಿದ್ದೇವೆ. ಅದ್ರ ಕೂಡಿಗೆ ನಾವು ಏನು ಮಾಡ್ಬೇಕನ್ನೋ ಮುಂದೆ ಈಗ ವಾಟರ್ ಬೆಡ್ ಇರ್ಬೋದು, ಆಮೇಲೆ ಶುದ್ಧ ಕುಡಿಯುವ ಘಟಕ ಇರ್ಬೋದು, ಅವನ್ನೆಲ್ಲ ಪ್ರಾರಂಭ ಮಾಡ್ತಕ್ಕಂಥದ್ದು ಏನೇನು ಮಾಡ್ಬೇಕು ಅದಕ್ಕೆಲ್ಲ ವ್ಯವಸ್ಥೆ ಮಾಡಕತ್ತೀವಿ. ಯಾವುದು ಕೂಡ ತೊಂದರೆ ಇಲ್ಲ. ಸರ್ಕಾರ ಮುತುವರ್ಜಿ ಈಗ ಸಭೆ ಮಾಡಿ ಒಂದು ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಡ್ತಕ್ಕಂಥ ಕೆಲಸವನ್ನು ಜಿಲ್ಲಾಧಿಕಾರಿಗಳು ನಾವು ಮತ್ತು CEO ಕೂಡ ಮಾಡ್ತೀವಿ.
ಸರ್, ಈಗ
ಹಾಸ್ಪಿಟ್ಲಿಗೆ ವಿಸಿಟ್ ಕೊಟ್ಟಿದ್ರಿ, ಈಗ ಅಲ್ಲಿ ರೋಗಿಗಳ
ಪರಿಸ್ಥಿತಿ ಹೆಂಗಿದೆ?
ಇಲ್ಲ, ಆರಾಮದಾರ. ಸ್ವಲ್ಪ ಅದು ಒಮ್ಮಲಿಗೆ ಬಂದಾಗ ಅದು ಡಿಸೆಂಟ್ರಿ ಅದೆಲ್ಲ ಕಂಟ್ರೋಲ್ ಆಗ್ಬೇಕು.
ಕಟ್ ಮಾಡ್ಕೋ, ಇದು ಕಟ್ ಮಾಡ್ಕೋಬೇಕಾ?
ಸ್ವಲ್ಪ ನಿನ್ನೆ ಜ್ವರ ಇತ್ತು ಅಂತ ಇವತ್ತು ಜ್ವರನೂ ಕಡಿಮೆ ಆಗ್ಯಾವ. ಯಾವುದೇ ಸಮಸ್ಯೆ ಇಲ್ಲ ಈಗ ಅಲ್ಲಿ ಇದು ನೋಡೋಕ್ಕಾಗಲಿ. ಮತ್ತು ವೈದ್ಯರು ನಮ್ಮ DH ಅವ್ರು ಹೋಗಿ ಬಂದರು, TH ಅವ್ರು ಅಲ್ಲೇ ಅದಾರೆ. ಎಲ್ಲರೂ ಮುಖ ಮೂಡಿ ಯಾವುದೇ ತೊಂದರೆ ಆಗಲಂಗೆ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಅಧಿಕಾರಿಗಳ ತಂಡ ಮಾಡಿ ಅಲ್ಲೇ ಇವತ್ತಿದ್ದ ಅದಕ್ಕೆ ಏನು ಸರಿ ಮಾಡ್ಬೇಕು ಅನ್ನುವಂಥ ಸೂಚನೆ ಈಗಾಗಲೇ ಕೊಡ್ಲಾಗ್ತದೆ.
ಸರ್, ಈಗ ಹೆಸರು.
ಇವತ್ತು ನವಲಗುಂದ ತಾಲೂಕು ಗುಡಿಸಾಗರ ಗ್ರಾಮದಲ್ಲಿ ಒಂದು 19 ಜನ ವಾಂತಿ ಭೇದಿ ಅಂತ ಪ್ರಕರಣದಿಂದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅವರನ್ನು ಇವತ್ತು ನಾನು ಈ ಭಾಗದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಕೋನರೆಡ್ಡಿ ಅವರು ಹಾಗೂ CEO ಜಿಲ್ಲಾ ಪಂಚಾಯತ್ ಮತ್ತೆ DHO ಅವರು, SP ಅವರು ಎಲ್ಲರೂ ಕೂಡ ಇಡೀ ಜಿಲ್ಲಾಡಳಿತ ನೋಡಿದ್ದೀವಿ. ಅಲ್ಲಿರುವ 19 ಜನ ಪೇಷಂಟ್ಸ್ಗಳನ್ನು ನೋಡಿದ್ದೀವಿ. ಈಗ ಅವರ ಪರಿಸ್ಥಿತಿ ಈಗ ಸ್ಟೇಬಲ್ ಇದ್ದಾರೆ, ಚೆನ್ನಾಗಿದ್ದಾರೆ, ಇಂಪ್ರೂವ್ ಆಗ್ತಿದ್ದಾರೆ. ಅವರಿಗೆ ವಾಂತಿ ಭೇದಿ ಹಾಗೂ ಫೀವರ್ ಪ್ರಕರಣಗಳು ಇತ್ತು. ಸೊ ಇದು ಪ್ರಾಥಮಿಕವಾಗಿ ನಾವು ನೋಡಿದ್ರೆ ಕುಡಿಯುವ ನೀರಿಂದ ಬಂದಿರಬಹುದು ಅಂತ ನಮ್ಗೆ ಒಂದು ಮಾಹಿತಿ, ಪ್ರಾಥಮಿಕ ಮಾಹಿತಿ ಬಂದಿರೋದ್ರಿಂದ ತಕ್ಷಣನೇ ಈಗ ಕುಡಿಯುವ ನೀರಿನ ಸೋರ್ಸ್ ಅನ್ನು ನಾವು ಗುಡಿಸಾಗರ ಗ್ರಾಮದಲ್ಲಿ ಯಾವ ಮೂಲ ಕೆರೆಗಳಿಂದ ತಗೊಂಡಿದ್ದಾರೆ ಆ ಕೆರೆ ನೀರನ್ನು ಫಸ್ಟ್ ಸ್ಟಾಪ್ ಮಾಡಿಸಿದೀವಿ. ಆಮೇಲೆ ಈಗ ಶುದ್ಧ ಕುಡಿಯುವ ನೀರನ್ನು ಟ್ಯಾಂಕರ್ ಮುಖಾಂತರ ಈಗ ಸಪ್ಲೈ ಮಾಡುವ ವ್ಯವಸ್ಥೆ ಗ್ರಾಮ ಪಂಚಾಯತ್ ವತಿಯಿಂದ ಮಾಡಲಾಗ್ತಾ ಇದೆ. ಮತ್ತೆ ಈಗ ಏನು ಕುಡಿಯುವ ನೀರಿನ ಮೂಲಗಳು ಏನು, ಏನೇನು ಸೋರ್ಸ್ ಅಲ್ಲಿ ನೀರು ಇದೆ, ಇದೆಲ್ಲಾನು ಕೂಡ ಸಂಪೂರ್ಣವಾಗಿ ಬಯಾಲಜಿಕಲ್ ಟೆಸ್ಟ್ ಮತ್ತೆ ಕೆಮಿಕಲ್ ಟೆಸ್ಟ್ ಮಾಡಿಸೋದಕ್ಕೆ ಮತ್ತೊಮ್ಮೆ ನಾವು ಆದೇಶ ಮಾಡಿದೀವಿ. ಇದು ನಡೀತಾ ಇದೆ. ಬಟ್ ಈಗಾಗಲೇ ನಾವು ಹಿಂದಿನ ಸರ್ಕಾರದ ಆದೇಶ ಪ್ರಕಾರ ಪ್ರತಿ ಒಂದು 15 ದಿವಸಕ್ಕೊಮ್ಮೆ ಕುಡಿಯುವ ನೀರುಗಳ ಎಲ್ಲಾ ಮೂಲಗಳನ್ನು ನಾವು ಚೆಕ್ ಮಾಡಬೇಕು ಅಂತ ನಿರ್ದೇಶನ ಮೇರೆಗೆ ಈ ಗುಡಿಸಾಗರ ನೀರನ್ನು ಕಳೆದ ಆಗಸ್ಟ್ 30ನೇ ತಾರೀಕು ಆಲ್ರೆಡಿ ಅವರು ಚೆಕಿಂಗ್ ಮಾಡಿ ರಿಪೋರ್ಟ್ ಅನ್ನು ಕೂಡ ಸೂಕ್ತವಾಗಿದೆ, ಕುಡಿಯೋಕೆ ಯೋಗ್ಯವಾಗಿದೆ ಅಂತ ಇರುವುದಾಗಿ ಜಿಲ್ಲಾ ಪಂಚಾಯತ್ ಸಿಇಒ ಅವರ ಕಡೆಯಿಂದ ವರದಿಯನ್ನು ನಾವು ಪಡೆದಿದ್ದೀವಿ. ಮತ್ತೆ ಈಗ ಶುದ್ಧ ಕುಡಿಯುವ ನೀರನ್ನು ಕೂಡ ನಾವು ಗುಡಿಸಾಗರ ಗ್ರಾಮದಲ್ಲಿ ವೀಕ್ಷಣೆಗೆ ಹೋಗಿದಾಗಲೂ ಈ ತಿಂಗಳ 7ನೇ ತಾರೀಕು, ಸೆಪ್ಟೆಂಬರ್ 7ನೇ ತಾರೀಕು ಅಲ್ಲಿ ಓವರ್ ಹೆಡ್ ಟ್ಯಾಂಕ್ ಅನ್ನು ಕ್ಲೀನ್ ಮಾಡಿರುವುದಾಗಿ ಅಲ್ಲಿನೇ ಕೂಡ ಬರೆದಿದ್ದಾರೆ. ಅದು ಗ್ರಾಮಸ್ಥರು ಕೂಡ ಒಪ್ಪಿರ್ತಾರೆ. ಬಟ್ ಇದು ಎಲ್ಲೋ ಒಂದು ಕಡೆ ಸಮಸ್ಯೆಗಳು ಆಗಿದವು ಎಂಬುದನ್ನು ನಾವು ರಿಪೋರ್ಟ್ ಬಂದ ನಂತರ ನಮ್ಗೆ ಎಕ್ಸಾಕ್ಟ್ ಸೋರ್ಸ್ ಆಫ್ ಇನ್ಫೆಕ್ಷನ್ ನಮ್ಗೆ ಗೊತ್ತಾಗುತ್ತೆ. ಆದಾಗ್ಯೂ ಈಗ ಮುಂಜಾಗ್ರತಾ ಕ್ರಮವಾಗಿ ಆ ಒಂದು ಗ್ರಾಮದಲ್ಲಿ ಆಲ್ರೆಡಿ ಇರುವ ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ಹೆಚ್ಚುವರಿಯಾಗಿ ನಾವು ವೈದ್ಯರನ್ನು ಕೂಡ ಅಲ್ಲಿ ಡೆಪ್ಯೂಟ್ ಮಾಡಿದೀವಿ. ಒಂದು ಮೆಡಿಕಲ್ ಆಫೀಸರ್ ಡೆಪ್ಯೂಟ್ ಮಾಡಿ ಒಂದು ಟೆಂಪ್ರವರಿ ಹಾಸ್ಪಿಟಲ್ ಅನ್ನು ಕೂಡ ಅಲ್ಲಿ ತೆರೆದಿದ್ದೀವಿ. ಅಲ್ಲಿ ಸಾಕಷ್ಟು ಜನರಿಗೆ ಏನು ಔಷಧಿಗಳು ಬೇಕು ಅದನ್ನು ವ್ಯವಸ್ಥೆಗಳನ್ನು ಅಲ್ಲಿ ಮಾಡಿದೀವಿ. ಆಶಾ ಕಾರ್ಯಕರ್ತರಿಗೆ ಮನೆ ಮನೆಗೆ ಭೇಟಿಯಾಗಿ ಇನ್ನೂ ಕೂಡ ಯಾರಿಗಾದ್ರೂ ಏನೋ ತೊಂದರೆಗಳು ಇದೆಯಾ ಎಂಬುದನ್ನು ಚೆಕ್ ಮಾಡಕ್ಕೆ ಕೂಡ ಸೂಚನೆ ಕೊಟ್ಟಿದ್ದೀವಿ. ಈಗಾಗಲೇ ಅವರು ಕೂಡ ಮಾಡ್ತಿದ್ದಾರೆ. ಮತ್ತೆ ಜನರಿಗೆ ನಾನು ಕೂಡ ವಿನಂತಿ ಮಾಡ್ಕೊಂತ ಇರೋದು, ಆ ಭಾಗದಲ್ಲಿ ಇರುವವರು ಎಸ್ಪೆಷಲಿ ಈಗ ಮಳೆಕಾಲ, ಇಂಟರ್ಮಿಟೆಂಟ್ ಮಳೆ ಬರ್ತಾ ಇರೋದ್ರಿಂದ ಕುಡಿಯುವ ನೀರನ್ನು ಯಾವಾಗ್ಲೂ ಕೂಡ ಕಾಯಿಸಿ ನೀವು ಕುಡಿಬೇಕು ಅಂತಾನು ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತೆ ಇವರಿಗೆ ಬೇಕಾಗಿರುವ ಎಲ್ಲ ಔಷಧಿಗಳು ಮತ್ತೆ ಹಾಸ್ಪಿಟಲ್ ವ್ಯವಸ್ಥೆಗಳನ್ನು ಕೂಡ ನಾವು ಮಾನಿಟರ್ ಮಾಡ್ತೀವಿ.